ಲೋ ಪಾಪ ಮಂಜ, ಮಂಜ, ಎಲ್ಲತ್ತಿ ಹುಡುಗ ಆಸೆ ಕುಕ್ಕೊಂಡಿತ್ತಪ್ಪ ಅನ್ನಲ್ಲ ಹೂ ಅನ್ನಲ್ಲ, ಎಲ್ಲೆಲ್ಲ ಎದ್ದು ಹೋದ್ನ? ಹಾಂ, ಆಸೆ ಕುಕ್ಕೊಂಡಿದ್ದ. ತಡೀಲಿ ನೋಡ್ತೀನಿ ಹೋಗಿ. ಪಾಪ ಮಂಜ, ಇಲ್ಲೇ ಕುಕ್ಕೊಂಡಿದ್ಯಾ? ಆಮಲ್ಲ ಹೂ ಅಮ್ಮಲ್ವಲ್ಲ ಪಾಪ. ಯಾಕೆ ಪಾಪ ಆಟನ ಬೇಜಾರಾಗಿ ಕುಕ್ಕೊಂಡಿದ್ಯಾ? ನನ್ನೇ ಬ ಸ್ಕೂಲಿಂದ ಬಂದಾಗಿಂದ ನೋಡ್ತಿದ್ದೀನಪ್ಪ. ಏನು ಪರೀಕ್ಷೆ ಇತ್ತ ನೆನ್ನೆ ದಿವಸ? ಪರೀಕ್ಷೆ ಇರಂಗಿಲ್ಲಪ್ಪ, ನೀನು ಈಗ ಇಕ್ಕಂಗೆ ಕುಕ್ಕೊಂಡಿದ್ಯಾ ಪುಸ್ತಕನ? ಏನು ಮಾಡ್ದೆ? ಹಾಂ, ಯಾಕಲ್ಲ ನಿಮ್ಮಪ್ಪ ಏನಾರ ಬೈದ್ನಿ? ಹ್ಞೂ, ಯಾಕ ಬೇಜಾರಾಗಿ ಕುಕ್ಕೊಂಡಿದ್ಯಾ?
ಹೋಗಜತ್ತ, ನಿಂದೊಂದೊಳೆ ಅತ್ತ. ನಾನ್ ಯಾಕ ಕುಂತಿದ್ದೀನತ್ತ, ನೀನ್ ಬಂದು ಏನ್ ಹಂಗೆ ಹೊಯ್ಕಂತಿ ಹಂಗೆ, ಆ, ಯಾಕೆ ಯಾಕೆ ಅಂತಾನ.
ಹ್ಞೂ, ನಿಂದೊಳೆ ಮಜಾಕ್ ಕಣ ನಿಂದು. ಆ ಏನೋ ಪಾಪ ಹುಡುಗ ಬೇಜಾರಾಗಿ ಕುಂತವನೆ, ಯಾಕೆ ಏನು ಅಂತ ವಿಚಾರಿಸೋಣ ಅಂತ ಬಂದರೆ ಹ್ಞೂ ನಿಂದು ತಿಕ್ಕ ಅಟ್ಟದ ಮ್ಯಾಕ್ ಹೋಗ್ತೈತಿ. ಓ ಹೋಗು, ಹೆಂಗನ ಮಾಡ್ಕೆ ಬರಲಿ ನಿಮ್ಮ ಅಮ್ಮ ಹೇಳ್ತೀನಿ.
ಆ, ಏನ್ ಉಳ್ಕೊಂಡ್ ಹೋಗಜತ್ತ, ನಾನ್ ಸುಮ್ಕೆ ಕುತ್ಕೊಂಡಿದ್ದೀನಿ, ನೀನ್ ಬಂದು ಯಾಕೆ ಹಿಂಗ ಆಡ್ತಿದ್ಯಮ್ಮ ಅತ್ತ. ಆ.
ಯಪ್ಪ, ಮುಂಜಾರಜ್ಜಿ ಇಲ್ಲೇ ಐತಿ. ಏನಾರ ಹೇಳ್ ಗೀಳ್ಯವನ ಇವನು ಬಂದು ಪರೀಕ್ಷೆಗೆ ಬರ್ದಿಲ್ಲ ಅಂತಾನ. ಏನು ವಿಷಯ ಗೊತ್ತಿಲ್ವಲ್ಲ. ನಾನು ಹೋಗಿ ಏನಾನ ಮಾತಾಡೋಣ, ಏನಾರ ಎಡವಟ್ಟಾಗನ, ಅವ್ನು ನನ್ನೇನು ಬಿಡ್ತಾನ ಅವನು. ಸುಮ್ಕೆ ಹೋಗ್ತೀನಿ, ಏನು ಮಾತಾಡಬಾರ್ದು. ಅಜಯ್, ಅಜಯ್, ಮಂಜ, ಏ ಲೇ ಕಿರಣ, ಯಾಕ ಇವನು ಈಟನ್ ಸಪ್ಕವನೆ? ಹಾಂ, ಏನಾತ ನೆನ್ನೆ ದಿವಸ ಸ್ಕೂಲಾಗೆ ಮೇಷ್ಟ್ರು ಗೀಷ್ಟ್ರು ಏನಾರು ವದೆ ಕೊಟ್ರೇನ? ಹಾಂ, ಯಾಕ ಅವನು ನೆನ್ನೆ ಬಂದಾಗ ಸ್ಕೂಲಿಂದ ಬಂದಾಗಿಂದ ಹಿಂಗೆ ಅವನಲ್ಲ? ಹಾಂ, ಯಾಕೆ ಕೇಳು, ನಿಂಗೆ ಗೊತ್ತೇ? ಯಾ ಇಲ್ಲ, ನಂಗೇನು ಗೊತ್ತಿಲ್ಲ. ನಾನು ಸ್ಕೂಲ್ ಬಿಡ್ತಿದ್ದಂಗೆ ಹೋದೆ ಮಂತಕ್ಕೆ, ನಂಗೇನು ಗೊತ್ತಿಲ್ಲ. ಹ್ಞೂ, ಕೇಳ್ತೀನಿ ತಡಿ, ವಿಚಾರಿಸ್ತೀನಿ. ಹೋಗು ನೀನು ಒಳಗೆ ಹೋಗು, ಅದೇನು ಅಡುಗೆ ಗಿಡ್ಗೆ ಮಾಡ್ತಿದ್ದೇನೆ ಮಾಡೋಗು. ಹಾಂ, ಹೋಗ್ತೀನಿ. ಹ್ಞೂ, ಅದೇನು ವಿಚಾರಿಸ್ಕೊಂಡು ಮಾತಾಡು. ಹ್ಞೂ, ಹಿಂಗೆ ಕುತ್ಕೊಂಡ್ರೆ ಏನು ಆಕಾಶ ತಲೆ ಮೇಲೆ ಬಿದ್ದ ನಂಗೆ ಕುಂತವನಿ ಹಂಗೇನೆ. ಓ ಉಂಡಜ್ಜಿ. ಲೋ ಮಂಜ, ಯಾಕಲ್ಲ ಹಿಂಗೆ ಕುತ್ಕೊಂಡಿದ್ಯಾ? ಏನಾತಲ್ಲ?
ಲೋ, ನಿಂಗೊಂದ್ ರವಟನ ಮಾನ ಮರ್ಯಾದೆ ಅಂತ ಏಮನ ಏನಾನ ಐತೇನಲ್ಲ ನಿಂಗೆ?
ಲೋ ಯಾಕಲ್ಲ ಮಂಜ, ನಿನಗೆ ಬೆಳ್ ಬೆಳಿಗ್ಗೆ ಏನಾತಲ್ಲ? ಯಾಕ ಮಾನ ಮರ್ಯಾದೆ ಅಂತೆಲ್ಲ ಮಾತಾಡ್ತೀಯಲ್ಲ?
ಮತ್ತೆ ನಿಂಗೊಂಚೂರು ನಾಚಿಕೆನು ಎಂತದು ಇಲ್ವಲ್ಲ? ಆ ಆ ಹುಡ್ಗಿ ನಮ್ ತಗ ಇಡ್ಲಿ ತರ್ಸ್ಕೊಂಡ್ ತಿಂದು ನಮ್ಗೆ ಆ ಪರೀಕ್ಷೆನಾಗ ಏನು ತೋರಿಸ್ದಂಗ್ ಹೋಗೈತೆ, ಫೇಲ್ ಆಗಂಗ್ ಮಾಡೈತೆ. ಆ ನಾವು ಇಂಥ ಇದನ್ನ ಸೋಲ್ ಅನ್ಭವಿಸಿದೀವಲ್ಲ ಅಂತ ನಂಗ್ ಬೇಜಾರಾಗೋಯ್ತೆ, ನೀನ್ ನಗ್ ನಗ್ತಾ ಬರ್ತಿದ್ಯಲ್ಲ.
ಲೋ ಮಂಜ, ನನಗೂ ನಿನ್ನೊಟೆನೆ ಸಿಟ್ಟು ಐತೆ, ಬೇಜಾರು ಐತೆ. ಹಂಗಂತಾನ ಎಲ್ಲರ ಮೇಲೂ ತೋರ್ಸಿರ್ಬತ್ತೈತೆ ಅದನ್ನ. ನಾವು ಯಾರ ಮೇಲೆ ತೋರಿಸ್ಬೇಕೋ ಅವ್ರ ಮೇಲೆ ತೋರಿಸ್ಬೇಕು. ಎದ್ದಳ ಮ್ಯಾಕಿ.
ನಂಗೆ ರಾತ್ರಿಂದ ನಿದ್ದೆ ಬರ್ಲಿಲ್ಲ ಕಣ. ಆ ಹಿಂಗ್ ಮಾಡ್ತಲ್ಲ ಹುಡುಗಿ, ಏನಾರ ಮಾಡಿ ಬುದ್ಧಿ ಕಲಿಸ್ಬೇಕು ಆ ಅಂತ ನಾ ಯೋಚನೆ ಮಾಡ್ಕೊಂಡೆ ಮನಿಕೊಂಡಿದೀನಿ ಕಣ.
ಬಾ ಬಾ, ಎಲ್ಲೋಗ್ತೈತೆ ಅವ ಮನೇನು ಊರು ಬಿಟ್ಟು ಹೋಗಲ್ಲ. ನಮಗೆ ತಿರ್ಗೇಟ್ ಕೊಟ್ಟ ಮೇಕೆ ನಮ್ಮಿಂದ ಏಟ್ ತಗೊಂಡ್ಲೇಬೇಕು. ಬಾ, ಇಸ್ಕೂಲ್ಗೆ ಹೋಗೋಣೀಗ, ಹೋಗಿ ಮುಂದಕ್ಕೆ ಯೋಚನೆ ಮಾಡೋಣ. ಈಗ ಒಂಚೂರ ಗಣೇಶ ಪಣೇಶ ಕೂರ್ಸೋದೈತಿ, ಅದನ್ನ ನೋಡಿ ಆಮ್ಯಾಕ ಹುಡುಗಿ ಸಿಗ್ತೈತಲ್ಲ ಅವಾಗ ಐತಿ, ಎಲ್ಲೂ ಹೋಗಲ್ಲ, ಸಿಗ್ತೈತೆ ಬಾ.
ಹ್ಮ್ ಸರಿ ನಡಿ ಹೋಗೋಣ. ಯೋಚನೆ ಮಾಡಿ ನಿನ್ನೇನೋ ಇದಾಗ್ತೈತಾ? ಆ ಹುಡುಗಿಗಂತೂ ಬಿಡಲ್ಲ ನಾನು. ಆ ಹುಡುಗಿಗೆ ನನಗೆ ಬುದ್ಧಿ ಕಲಿಸ್ತಾ ಸಮಾಧಾನ ಇಲ್ಕಣ ಕಿರಣ. ನೋಡ್ತೀರಿ ಸಿಗ್ಲಿ ಏನ್ ಮಾಡ್ತೀನಿ.
ಬಾ ಬಾ, ಈಗ ಸ್ಕೂಲಿಗೆ ಟೈಮ್ ಆಗೈತೆ, ಹೋಗೋಣ. ಆಮೇಕಿಂದ ಯೋಚನೆ ಮಾಡೋಣ.
ಏಯ್, ಏನ್ ಗೊತ್ತೆ, ನಿನ್ನೆ ದಿನ ನನಗೆ ಮಂಜ ಇಡ್ಲಿ ತನ್ಕೊಂಡ್ ಕೊಟ್ಟು ತಿಂದು ನೀನು ನಂಗೆ ಪರೀಕ್ಷೆನಾಗೆ ತೋರ್ಸು ಅಂತ ಬಂದವನಿ. ನಾನ್ ತೋರ್ಸ್ಲಿಲ್ಲ, ನಾನು ದೂರ ಕುಕ್ಕೊಂಡು ತೋರ್ಸಲ್ಲ ಅಂತಂದೆ. ಆಮೇಕಿಂದ ಜಗಳಕ್ಕೆ ಬಂದಿದ್ದ, ನಾನ್ ರೋಪ್ ಹಾಕಿ ಸುಮ್ಕೆ ಮಂತಕ್ ಹೋದೆ ಗೊತ್ತೇ? ಹ್ಮ್, ಅದ್ಕೇನಪ್ಪ, ಅದಕ್ಕೆ ನಿನ್ನ ಪುಷ್ಪ ಪುಷ್ಪ ಅಂತ ಕೂಗ್ತಿದ್ದ. ನಾನ್ ಯಾಕಲ್ಲ ಹಿಂಗ್ ಕೂಗ್ತಾನೆ ಹುಡುಗ ಮಂಜ ಅನ್ಕೊಂಡೆ. ಹ್ಮ್, ಇದಕ್ಕೇನೇನು? ಹ್ಮ್, ಅದ್ಕೇನೆ. ಹ್ಮ್, ಬಿಗ್ಗ ಕುಕ್ಕೊಂಡು ಅಚ್ಕಟ್ಟ ಮಂತ ಓಡ್ಲಾರ್ದಲೆ ಗಣೇಶನ್ ಕೂರಿಸ್ತೀನಿ. ಆಮೇಕಿಂದ ಸಣ್ಣಗೆ ಫೆವಿಕಾಲ್ ಹಾಕಿ ಹೊಂಟಾಕಿದ್ರಂತೆ. ಹ್ಮ್, ಆವಾಗಿಂತ ಸಿಕ್ಕಾಕೊಂಡವ್ರು ಇವ್ರು. ಗೊತ್ತಿಲ್ಲ ಇನ್ನು, ಮೇಷ್ಟ್ರಿಗೆ ಗೊತ್ತಿಲ್ಲ, ರಜಿಗೂ ಗೊತ್ತಿಲ್ಲ. ಗೊತ್ತಾದ್ರೆ ಮೆಣಸಿನ್ಕಾಯಿ ಹಾಕಿ ಉದ್ರಾಕ್ತಾರೆ.
ಲೋ ಮಂಜ ನೋಡು, ಇವ ಅಮ್ಮಣ್ಣೀರಿಬ್ರು ನಮ್ಮ ಬಗ್ಗೆನೇ ಮಾತಾಡ್ಕೊಂತವ್ರೆ.
ಇವ ಅಮ್ಮನಿಗೆಲ್ಲ ಗ್ರಾಚಾರ ಕಣ ಇವತ್ತ, ನಮ್ ತಗ್ಗೆ ಸರಿಯಾಗಿ ತಿಂದೆ ಹೋಗೋದಿವ್ರು.
ಸುಮ್ಕಿರೋ ಮಂಜ, ಈ ಸ್ಕೂಲಿದು ಮೇಷ್ಟ್ರಿಗೆ ನಾನು ಹೇಳಿರು ಅಂದ್ರೆ ಇವ್ರು ಹೋಗಿ ಏನಿಲ್ಲ, ಅವ್ರ ತಗ ನಾವು ಸರಿಯಾಗಿ ತಿನ್ಬೇಕಾಗುತ್ತೆ. ಅರೇ ಮಂಜುಂದು ಅಣ್ಣ, ನಿಮ್ದು ಯಾವಾಗ ಬಂತು ಈ ಸ್ಕೂಲ್ಗೆ?
ನಮ್ದು ಆಲೆ ಬಂದು ಎಂಟು ವರ್ಷ ಆತು. ತಾವ್ ಬಾಯ್ ಮುಚ್ಕೊಂಡ್ ಸುಮ್ ಕೂತ್ಕೊಳ್ಳಿ, ನಿಂತ್ಕೊಳ್ಳಿ.
ಅರೇ ಕಿರಣಂದು ಅಣ್ಣ, ಮಂಜುಂದು ಅಣ್ಣಂದು ಯಾಕೆ ಇಷ್ಟೊಂದು ಖರಾಬ್ಗೆ ಇದ್ದಾರೆ?
ಏನೋ ಅಂದಿದ್ದು? ನಾನ್ ಖರಾಬ್ ಆಗಿದ್ದೀನಿ.
ಅರೇ ನಕ್ಕು ನಕ್ಕು ಮಂಜುಂದು ಅಣ್ಣ, ನಿಮ್ದು ಸಿಟ್ಕೆ ಇದ್ದಾರೆ ಸಿಟ್ಕೆ ಇದ್ದಾರೆ ಅಂದಿದ್ದು ನಾವು.
ಕಿರಣ, ನಿನ್ನೆ ಇವನು ನಮ್ಗಿನ ಮುಂಚೆಗೆ ಬಂದಾನೆ ಪರೀಕ್ಷೆ ಬರೆಯಕ್ಕೆ. ಒಂದ್ ಮಾತು ಹೇಳಿನ? ಆ ಗಣೇಶನಾಗೆ ದುಡ್ಡಿಸ್ಕೊಂಬಕ್ಕೆ ನಮ್ ಜೊತೆಗೆ ಬಂದಿದ್ದಲ್ವೇ? ಅವಾಗ ಏನಾರು ಹೇಳಿನಿ ಅವನು? ಆ ಪರೀಕ್ಷೆ ಐತೆ ಮಂಜಣ್ಣ ಓದ್ಕೊಳ್ಳಿ ಅಂತ ಏನಾರು ಹೇಳಿನ ಅವನು?
ಅರೇ ಮಂಜುಂದು ಅಣ್ಣ, ನಮ್ದು ಮರ್ತು ಹೋಗಿತ್ತು. ಹ್ಮ್, ಮರ್ತೋಗ್ತೈತಿ ಮರ್ತೋಗ್ತೈತಿ ಹೇಳು.
ಹ್ಮ್ ನಡಿಯಮ್ಮನಿ, ಬೆಲ್ಲಾತು, ಒಳಕ್ ಹೋಗೋಣ. ಹ್ಮ್ ನಡಿ ಹೋಗೋಣ. ನನಗ ಅಮ್ಮನಿ ನೋಡ್ತಿದ್ರೆ ಮೈಯೆಲ್ಲ ಹತ್ಕೊಂಡು ಉರಿತದ ಕಣಲ್ಲ.
ಹರಿ ಮಂಜಂದು ಅಣ್ಣ, ಫೈರ್ದು ಇಂಜಿನ್ಗೆ ಫೋನ್ ಮಾಡೋಣ ನಾವು. ಆ ನಿಮ್ದು ಮೈಯಾಗ ಎತ್ಕೊಂಡು ಉರಿತೈತೆ ಇಲ್ಲ.
ಲೋ ಕಿರಣ, ಇವ್ನು ಇನ್ನೊಂದ್ ಸ್ವಲ್ಪ ತಿಲ್ಲ ಇದ್ರೆ ಆ ಅಮ್ಮನಿ ಜೊತೆ ಇವನಿಗೂ ಸೇರ್ಸಿ ಬುದ್ಧಿ ಕಲಿಸ್ತಿರ್ತೀನಿ ನೋಡ.
ಹೌದಾ, ಬೆಲ್ಲಾತು, ಸ್ಕೂಲ್ ಒಳಗೆ ಹೋಗು ನೀನು. ಅರೇ ಕಿರಣಂದು ಅಣ್ಣ, ಫೈರ್ದು ಇಂಜಿನ್ದು ನೀವೇ ಫೋನ್ ಮಾಡ್ತೀರಿ? ಹ್ಞೂ, ಫೈರ್ದು ಇಂಜಿನ್ಗೂ ಫೋನ್ ಮಾಡ್ತೀವಿ, ಪೊಲೀಸ್ ಸ್ಟೇಷನ್ಗೂ ಫೋನ್ ಮಾಡ್ತೀವಿ, ಆಂಬುಲೆನ್ಸಿಗೂ ಫೋನ್ ಮಾಡ್ತೀವಿ. ಇಲ್ಲೊಬ್ಬ ದಾವುದ ಬಿದ್ದವನೇ ಬಂದು ಕರ್ಕೊಂಡೋಗಿ ಅಂತ ಹೋಗೋ. ಅರೇ ಮಂಜಂದು ಅಣ್ಣ, ಕಿರಣಂದು ಅಣ್ಣ, ನೀವು ಮಿಸ್ಟೇಕ್ ಅದು ಮಾಡ್ಕೋಬೇಡಿ. ಮಂಜಂದು ಅಣ್ಣಂಗೆ ಎತ್ಕೊಂಡು ಉರಿತಿರೋದು ನಂದು ಅಲ್ಲ. ನಾನು ಹೋಗ್ತೀನಿ ಸ್ಕೂಲ್ಗೆ, ನೀವು ಮಂಜಂದು ಅಣ್ಣಂಗೆ ಆಂಬುಲೆನ್ಸ್ಗೆ ಹೇಳಿ.
ಯಪ್ಪ, ಎಲ್ಲರೂ ನಮ್ಮನ್ನ ನೋಡಿ ಆಡ್ಕೊಂಬಂಗಾದ್ರು ಲೋ ಕಿರಣ.
ಆಡ್ಕೆಂಬ್ಲಿ ಆಡ್ಕೆಂಬ್ಲಿ, ನಮಗೂ ಕಾಲ ಬರ್ತೈತೆ, ಬಾ ಹೋಗೋಣ.
ಲೋ ಕಿರಣ, ಈ ಹುಡುಗಿಯರು ಏನೋ ಮಾತಾಡ್ಕೊಂತಾರೆ, ನೀವೇನ್ ಕೇಳ್ಸೋದಿಲ್ವಲ್ಲ?
ಏನಾರ ಮಾತಾಡ್ಕೊಂಡ್ಲಿ ಬಿಡ್ಲ, ನಮ್ಗೇನು ಹುಡುಗರು ಸುದ್ದಿ ಕಟ್ಕೊಂಡು ನಮ್ಗೇನಾಗಬೇಕಾಯ್ತಿ, ಎಲ್ಲಾರ ಹೋಗ್ಲಿ ಹುಡುಗಿಯರು.
ಹಂಗಲ್ಲ ಕಣೋ ಕಿರಣ, ಆ ಹುಡುಗಿಯರು ಏನ್ ಮಾಡ್ತಾರೆ ಅಂತ ಗೊತ್ತಾದ್ರೆ ನಾವ್ ಅದನ್ನ ಹೆಂಗ್ ಹಾಳು ಮಾಡ್ಬೋದು ಅಂತ ನೋಡ್ಬೋದು. ಹ್ಮ್ ತಡಿ ತಡಿ. ಲೋ ದೌದ ದೌದ.
ಹಾ ಮಂಜಂದು ಅಣ್ಣ.
ಆ, ಏನಿಲ್ಲ, ಆ, ನೀನು ಹುಡುಗಿಯರು ಹಿಂದಕ್ಕೆ ಹೋಗಿ ಅವ್ರು ಏನ್ ಮಾತಾಡ್ಕೊಂತಾರೆ ಅಂತ ಒಂಚೂರು ಕೇಳಿಸ್ಕೊಂಬಾಗ.
ಅರೇ ನೈ ನೈ ಮಂಜಂದು ಅಣ್ಣ, ನಮ್ದಕ್ಕೆ ಆಗಲ್ಲ.
ಹ್ಮ್ ಹತ್ ನೋಡವನ್ನ, ನಮ್ಗೆ ಏನಾರ ಬೇಕು ಅಂದ್ರೆ, ಕೆಲಸ ಬೇಕು ಅಂದ್ರೆ ಮಂಜೊಂದು ಅಣ್ಣ ಕಿರಣೊಂದು ಅಣ್ಣ ಅಂತ ಬರ್ತಾನೆ. ಈಗ ನಾವ್ ಹೇಳಿದ್ರೆ ಕೆಲಸ ಮಾಡಲ್ಲ ಅಂತಾನೆ.
ಅರೇ ನೈ ನೈ ಮಂಜಂದಣ್ಣ, ಹೋಗ್ತಾರೆ ಹೋಗ್ತಾರೆ ನಮ್ದು. ನಿಮ್ಮದು ಗುಸ್ಸಾ ನೈ ಗುಸ್ಸಾ ನೈ.
ಹ್ಮ್ ಹೋಗು ಕೇಳಿಸ್ಕೊಂಬ, ಅವ್ರಿಗೆ ಗೊತ್ತಾಗ್ದಂಗೆ ಕೇಳಿಸ್ಕೊಂಬ.
ಹ್ಞೂ ಅಮ್ಮಣಿ, ಮಾಲಾ, ನಾಳೆಗೆ ಇನ್ನೇನು ಗೌರಿ ಹಬ್ಬ ಬಂತಲ್ಲ, ಇದು ನೀವು ಯಾರು goranti ಹಾಕ್ಯಮಲ್ವೇ?
ಹ್ಮ್ ಹಾಕಬೇಕಪ್ಪ ಹಾಕಬೇಕಪ್ಪ. ಹ್ಮ್ ಆ goranti ಸೊಪ್ಪ ಹರಿಯೋರು ಯಾರು? ಮತ್ತಿಂದ ಕೊಲ್ಲ ರುಬ್ಬಿ ಅರ್ದು ಹಚ್ಕೊಳೋರು ಯಾರು? ಅದೊಳ್ಳೆ ಸಗಣಿ ಮೆತ್ಕೊಳ ಮೆತ್ಕೊಂತೈತಪ್ಪ, ಅದೇ ಬೇಜಾರು.
ಏ ಆ goranti ಸೊಪ್ಪು ಹರಿಯೋದೇನು ಬೇಡ, ನಾವು ಬೆಲ್ಲದ goranti ಮಾಡೋಣ. ಬೆಲ್ಲದ goranti ಮಾಡಿದ್ರೆ ಅದು ಬಣ್ಣನೂ ಚೆನ್ನಾಗಿ ಬರ್ತೈತೆ, ಮತ್ತಿಂದ ಜಾಸ್ತಿ ಹೊತ್ತು ಹಚ್ಕೊಂಬೋದೇನು ಬೇಕಾಗಿಲ್ಲ, ಅದು ಬೇಗ ಬಣ್ಣ ಬರ್ತೈತೆ, ಚೆನ್ನಾಗಿರ್ತೈತೆ. goranti ಹಾಕ್ಯಮ್ಮನ ಮಾಡೋಣ ನಾವು ಗೋರಂಟಿನ. ಹ್ಞೂ ನಡಿ, ನನಗೂ goranti ಬೇಕು. ನಮ್ಮ ಅಮ್ಮಯ್ಯ ಕೇಳಿದ್ರೆ ಏ ಹೋಗ ಮನೆ ಅತ್ತ ಅಂತ ಬೈತು. ನಡಿ, ನಾವು goranti ಮಾಡ್ಕೊಂಡು ಹಂಗೆ ಹಚ್ಕೊಂಬನ. ಹಬ್ಬದ ದಿನ ಹೊಸ ಬಟ್ಟೆ ಹಾಕ್ಕೊಂಡು goranti ಹಾಕ್ಕೊಂಡು ಉಗುರು ಬಣ್ಣ ಹಾಕ್ಯಂಡ್ರೆ ಏನ್ ಚೆನ್ನಾಗಿರ್ತೈತೆ ಗೊತ್ತೇ? ಹ್ಞೂ ಬರ್ರಿ ಹಂಗಾರೆ ನಮ್ಮಂತಕ್ಕೆ ಹೋಗೋಣ, ಅಲ್ಲೇ ಮಾಡೋಣ ಗೋರಂಟಿನ.
ಹ್ಮ್ ನಡಿ ಮತ್ತೆ ಹೋಗೋಣ, ಜಲ್ದಿ ಜಲ್ದಿ. ಹ್ಮ್ ಬೇಗ ಹೋಗಿ ಮಾಡ್ಕೊಂಡು ಹಚ್ಕೊಂಡು ಕೈ ಒಣಕ್ಯಂತ ಜಲ್ದಿ ಹಚ್ಕೊಂಡ್ರಿ.
ಹ್ಞೂ ಬರ್ರಿ ಹೋಗೋಣ.
ಯಾತ ದೌದ ಅವರು ಮಾತಾಡ್ಕೊಂತಿದ್ದಿದ್ದು?
ಅರೇ ಮಂಜಂದಣ್ಣ, ಅವ್ರೇನೋ ಗೋರಂಟಂದು ಅಂಗಡಿದು ಇಕ್ತಾರಂತೆ.
ಯಾಕಲ್ಲ ಅದು ಗೋರಂಟದ್ದು ಅಂಗಡಿ?
ಹಾ ಮಂಜುಂದಣ್ಣ, ನಮ್ದು ಅಷ್ಟೇ ಗೊತ್ತಾಗಿದ್ದು. ಅವರು ಹೇಳ್ತಿದ್ರು ಹಚ್ಕೊಂಡ್ರೆ ಬಣ್ಣ ಬರ್ತೈತೆ, ಜಲ್ದಿ ಹಚ್ಕೊಳ್ಳೋಣ ಜಲ್ದಿ ಮಾಡೋಣ ಅಂತ ಹೋದ್ರು ಅವರು.
ಅದು ಗೋರಂಟೊಂದು ಅಂಗಡಿ ಅಲ್ಲ ಕಣೋ, goranti.
ಯಾ ಗ್ಯಾರಂಟಿಯ ಮಂಜುಂದು ಅಣ್ಣ? ಇದು ಸರ್ಕಾರ ಗ್ಯಾರಂಟಿ ಕೊಡೋದು ನೋಡಿದ್ದೀನಿ, ಈ ಹುಡುಗಿರು ಏನು ಗ್ಯಾರಂಟಿ ಕೊಡ್ತಾರೆ?
ಹ್ಮ್, ಹುಡುಗಿರು ಕೊಡ್ತಾರೆ ಗ್ಯಾರಂಟಿನ, ಆದ್ರೆ ಯಾವ ವರ್ಕ್ ಆಗಲ್ಲ ಹಂಗೆ.
ಈ ಕ್ಯಾ ಮಂಜುಂದಣ್ಣ, ನಮ್ದಕ್ಕೆ ಅವ್ರದ್ದು ಬಾತ್ ಸಮಜ್ ನಹಿ ಆಯ, ನಿಮ್ಮದು ಬಾತು ನಮ್ಮ ನಮ್ದಕ್ಕೆ ಸಮಜ್ ನಹಿ ಆಯ.
ಹ್ಮ್, ನಿನ್ಗೆ ಯಾವ್ದು ಸಮಾಜ ಆಗೋದ್ ಬೇಕಾಗಿಲ್ಲ, ನಡಿ ನಮ್ದು ಬೇರೆನೇ ಐತೆ.
ಲೋ ಮಂಜ ನಡಿ, ಈ ದಾವದೊಂದು ಇದ್ದಿದ್ದೇನೆ ನಡಿ, ಅವ್ರು ಏನು ಮಾಡ್ತಾರೆ ನೋಡೋಣ.
ನಡಿ ಹೋಗ್ ನೋಡೋಣ.
ಈಗ ಏನೇನು ಬೇಕಮ್ಮಣಿ ಅದು ಮಾಡೋಕ್ಕೆ? ಮತ್ತಿಂದ ಇದನ್ನು ಬೆಲ್ಲ ಬೇಕಲ್ವೇ?
ಹ್ಞೂ, ಅದನ್ನ ಮಾಡಕ್ಕೆ ಬೆಲ್ಲ ಬೇಕು, ಕಾಫಿ ಪುಡಿ ಬೇಕು, ಆಮೇಕಿಂದ ಇದು ಡಬ್ಬ ಬೇಕು, ಒಂದು ಡಬ್ಬ ಬೇಕು. ಡಬ್ಬದೊಳಗೆ ಹಾಕಿ ಒಂದು ಬಟ್ಲೊಳಗೆ ಇಕ್ಕಿರೆ ಅದು ಬರ್ತೈತೆ, ಒಲೆ ಹಚ್ಚಿ ಇಕ್ಕಿರಿ. ಹ್ಞೂ ತಡಿ, ಅಲ್ಲಿ ನಮ್ಮ ಮನೆಗೈತೆ ತಕೊಂಬತ್ತೀನಿ, ನೀವು ಅಷ್ಟೊತ್ತಿಗೆ ಕಲ್ ಜೋಡ್ಸಿರಿ, ಬರ್ತೀನಿ. ಹ್ಞೂ ಇದೆ ಡಬ್ಬ ಇಕ್ಕಿ ಒಲೆ ಹಚ್ಚ್ರಿ ಈಗ. ಅದಕ್ಕೆ ಬೆಲ್ಲನೂ ಕಾಫಿ ಪುಡಿನೂ ಹಾಕ್ತೀನಿ ನಾನು. ಎಲ್ಲ ಹಾಕಿಕ್ಕಿದ್ದೀನಿ, ಒಲೆ ಹಚ್ಬೇಕೀಗ, ಒಲೆ ಹಚ್ಚಿರೆ ಆಗ್ತೈತೆ ಅದು.
ಲೋ ಮಂಜ, ಯಾಕಲ್ಲ ಆ ಕಡೆ ತಿರ್ಕೊಂಡು ನಿಂತಿದ್ಯಾ? ಯಾಕೋ?
ಈ ತಡಿದು ಅಮ್ಮನಿ ನೋಡಿ ನಂಗೆ ಸಿಟ್ಟತ್ತು ತಂಗೇನಿ, ಅದಕ್ಕೆ ಏನ್ ಮಾಡ್ಬೋದು ಅಂತ ತಲೆಗೆ ಐಡಿಯಾ ಓಡಿಸ್ತಿದ್ದೀನಿ, ಸುಮ್ಕಿರ್ ನೀನು. ಹ್ಮ್ ಅಮ್ಮಣಿ ಪುಷ್ಪ ಬಾ, ಅದು ಆಗವತ್ತಿಗೆ ಅದು ಆಗಕ್ಕಿನ್ನೂ ಟೈಮ್ ಬೇಕು. ಅದು ಆಗವತ್ತಿಗೆ ನಾವು ಒಂದ್ ಆಟ ಇದನ್ನ ಕುಂಟಬಿಲ್ಲೆನಾರು ಆಡ್ಕೊಂಬರೋಣ ಬಾ ಹೋಗಿ.
ಹ್ಞೂ ಬಾರವಣೆ ಪುಷ್ಪ, ಅದಾಗಕ್ಕೋತಿಗೆ ಜಾಸ್ತಿ ಲೇಟ್ ಆಗುತ್ತೆ, ಬಾ ಬಂದು ಕುಂಟಬಿಲ್ಲೆ ಆಡಿ ಹಚ್ಕೊಂಡ್ರ.
ಹ್ಞೂ ನಡೀರಿ ಹೋಗಿ ಆಟ ಆಡ್ಕೊಂಬರೋಣ. ಹೋದ್ರೆ ಅವರೆಲ್ಲನ?
ಹಾಂ ಮಂಜುಂದಣ್ಣ ಅವರು ಕುಂಟದ್ದು ಬಿಲ್ಲೆಂದು ಆಡಕ್ಕೆ ಹೋಗಿದ್ದಾರೆ.
ಹಂಗೆ ಅಮ್ಮನಿ ಕಾಲ್ ಮುರಿದೋಗ್ಬೇಕು.
ಏ ಅವಮ್ಮನಿಗೇನು ಕಾಲು ಮುರಿಯಲ್ಲ, ಈಗ ಏನು ಮಾಡೋದು ಹೇಳು.
ಹ್ಮ್ ಒಂದ್ ಕೆಲಸ ಮಾಡೋಣ, ಈಗ ಹೆಂಗ ಅವ್ರು goranti ಮಾಡಕ್ ಇಕ್ಕವ್ರೆ, ಆಮೇಕಿಂದ ಹೋಗ್ಯವ್ರ ಅವ್ರು. ಹ್ಮ್ ತಡಿ ಮಾಡ್ತೀನಿ ನೋಡ್ತೀನಿ.
ಓ ಮಂಜ, ಇದು ಯಾತದ್ ಮಾಡ್ದಲ್ಲ, ಯಾಕಲ್ಲ ಎಲ್ಲ ನೂಕ್ತೆ?
ಮತ್ತೆ ಈ ಮಂಜನ್ ಎದ್ರಾಕಂಡ್ರೆ ಹಂಗೆ ಆಗೋದು. ಬಂದ್ ಹಚ್ಕೊಂಬಿ goranti ಹಚ್ಕೊಂತಾರ ನೋಡ್ತೀರ.
ಹರಿ ಕ್ಯಾ ಅಲ್ಲ ಮಂಜಂದು ಅಣ್ಣ, ಹಾ goranti ದು ಏನ್ಗೆ ಮಾಡಿದ್ರಿ ನೀವು?
ಹ್ಮ್ ಏನ್ಗೂ ಮಾಡಿಲ್ಲ, ನಡೀರಿ ಅಮ್ಮನಿಗೆ ಬರ್ತಾರೆ ಇನ್ನ, ಚೆಲ್ಲಿದ್ ನಾವೇ ಅಂತ ಗೊತ್ತಾಗುತ್ತೆ.
ಏ ಬಾರೋ ಬಾರೋ ಹೋಗೋಣ, ಆಮೇಲೆ ಕಿಂದ ಸಿಕ್ಕಾಕೊಂಡ್ರೆ ಕಷ್ಟ ಆಗ್ತೈತೆ. ಆಮೇಲೆ ಆ ಹುಡುಗಿ ಏನಿಲ್ಲ ಮೇಷ್ಟ್ರುಗಳು ವಹಿಸ್ತೈತಿ. ಆ ಹುಡುಗಿ ಬೇರೆ ಕ್ಲಾಸಾಗಿ ಚೆನ್ನಾಗಿ ಓದ್ತೈತಾ, ಮೇಷ್ಟ್ರು ಆ ಹುಡುಗಿ ಹೇಳಿದ್ನ ಕೇಳ್ತಾರೆ. ಬಾ ಬಾ ಹೋಗೋಣ. ಹಾ ಮಂಜುನಣ್ಣ ಬನ್ನಿ ಬನ್ನಿ, ಜಲ್ದಿಗೆ ಹೋಗೋಣ ಬನ್ನಿ. ಏ ಅಮ್ಮಣಿ ಪುಷ್ಪ, ಏನಮ್ಮಣಿ ಎಲ್ಲ ಚೆಲ್ಲೋ ಐತಿ, ಯಾಕಮ್ಮನಿ ಹೆಂಗ್ ಚೆಲ್ಲತ್ತಮ್ಮನಿ? ನಂಗೆ ಹೆಂಗ್ ಗೊತ್ತೆ, ನಾನು ನಿಮ್ ಜೊತೆಗೆ ತಾನೇ ಕುಂಟೆ ಬೆಲೆ ಆಡ್ತಿದ್ದಿದ್ದು. ಹ್ಮ್ ಹೆಂಗ್ ಚೆಲ್ಲ ಐತಿ ಅಂದ್ರೆ
ನಾವು ಸರಕಿ ಇಕ್ಕೋಗಿದ್ವಲ್ಲ, ಅದೇನ್ ಚೆಲ್ತು? ಚೆಲ್ಲಲ್ವಲ್ಲ ಅದು ಹಂಗೆಲ್ಲ ಬೆಲ್ಲದ goranti.
ಅಯ್ಯೋ ಎಲ್ಲವ ಕಲ್ಲು ಜರ್ಗಿ ಪರ್ಗಿ ಚೆಲ್ಲು ಆಗಿರ್ಬೇಕು ಅನ್ನಂಗೆ ಕಾಣ್ತೈತಿ. ಹ್ಮ್ ಇವು ಸತಿ ಯಾಕೋ goranti ಹಾಕಮ್ಮದೇ ಇಲ್ಲ. ಹ್ಮ್ ಸ ಹೋಗತ್ತ ಬೇಜಾರಾಗ್ತೈತಿ. ಹ್ಮ್ ನಡೀರತ್ತ, ಹೋಗೋಣ, ಇನ್ನೇನ್ ಮಾಡೋಣ. ಏ ನಂಗೆ ಆ goranti ಹಾಕಂದಿಕ್ಕೆ ಯಾಕೋ ಬೇಜಾರಾಗ್ತೈತಿ. ಹ್ಮ್ ಇವತ್ತಾನಾರ ಹೋಗಿ ಸಂಕಲ್ದಾಗ ಮಾಡಿದ್ರೆ ಬೆಳಕರಿ ಹೊತ್ತಿಗೆ ಬಣ್ಣ ಬರ್ತೈತಿ. ಹ್ಮ್, ಹೆಂಗ ಮಾಡೋಣ ಇವತ್ತಾರವ, ಆಮೇಲೆ ಹಾಕಿ ಅಲ್ಲೇ ಇರೋಣ, ಎಲ್ಲೂ ಹೋಗೋದ್ ಬೇಡ. ಹ್ಮ್ ಹಂಗೆ ಮಾಡೋಣ. ಹ್ಮ್ ಹಾಕಿ ಎಲ್ಲೂ ಹೋಗೋದ್ ಬೇಡ. ಏನದೌದಾ ಎಲ್ಲೋತೋ ನಿಂದು ವಾನರ್ ಸೈನ್ಯ ಕಪಿ ಸೈನ್ಯ ಬಿಟ್ಟು ಬಂದಿದ್ಯಾ ಒಬ್ನೇನೆ? ಅರೇ ಪುಷ್ಪಂದು ಅಕ್ಕ, ಎಂಥದ್ದು ಇಲ್ಲ, ವಾನರಂದು ಇಲ್ಲ, ಸೈನ್ಯದ್ದು ಇಲ್ಲ. ಅವರು ಮಂತಕ್ಕೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ ಸ್ಕೂಲ್ಗೆ. ನಾನು ಅಮ್ಮಿದು ಬಿರಿಯಾನಿ ಮಾಡಿತ್ತು, ತಿಂದು ಬಂದು ಜಲ್ದಿ ನಾನು. ನೀವೆಲ್ಲಿ ಹೋಗಿದ್ರಿ? goranti ಹೆಚ್ಕೊಂಡ್ರ ನೀವು?
ಲೋ ದಾವುದ, ನಾ goranti ಹೆಚ್ಕೊಂಬೋದು ನಿಂಗೆ ಹೆಂಗೋ ಗೊತ್ತು?
ಅರೇ ಕ್ಯಾ ಅಲ್ಲ, ನಮ್ಮದು ಏನ್ಗೆ ಮಾತಾಡ್ಬಿಡ್ತು, ಅಯ್ಯೋ.
ಲೋ ದಾವುದ, ಸರಿಯಾಗಿ ಹೇಳ್ತೀಯೋ ಇಲ್ವೋ? ನಾ goranti ಹೆಚ್ಕೊಂಬ ನಿಂಗೆ ಹೆಂಗ್ ಗೊತ್ತು?
ಅರೇ ಮುಜೆ ಮಾಲೂಮ್ ನೈ ಮಾಲೂಮ್ ನೈ, ಎಲ್ರದ್ದು ಹಬ್ಬದಕ್ಕೂ goranti ಹೆಚ್ಕೊಂತಿಲ್ಲ, ಅದಕ್ಕೆ ಕೇಳಿದೆ. ನಮ್ಮದು ಅಮ್ಮಿ ಹೆಚ್ಕೊಂತೈತೆ. ಲೋ ದಾವುದ, ಸುಳ್ಳು ಹೇಳಿರೆ ಏನಿಲ್ಲ ನಿನಗೆ, ಸರಿಯಾಗಿ ಹೇಳು. ಅರೇ ನೈ ನೈ ಮುಜೆ ಮಾಲೂಮ್ ನೈ.
ಈಗ ಮಾಲೂಮ್ ಮಾಡಿಸ್ತೀನಿ ನೋಡ್ತೀನಿ. ನೀನು ಮಾಲೂಮ್ ಮಾಡಿಸ್ಬೇಡ, ನಾನ್ ಮಾಲೂಮ್ ಮಾಡಿಸ್ತೀನಿ ತಡಿ, ಈಗ ನೋಡ್ತೀನಿ ಅವ್ನಿಗೆ.
ಸೋಮಿಂದು ಅಕ್ಕ ಬಿಟ್ಬಿಡಿ ನಮ್ದಕ್ಕೆ, ಸೋಮಿಂದು ಅಕ್ಕ ಬಿಟ್ಬಿಡಿ. ಅರೇ ಪುಷ್ಪಂದು ಅಕ್ಕ ಹೇಳಿ ಇವ್ರದಕ್ಕೆ.
ಏನಾತು ಅಂತ ಹೇಳತಕ್ಕ ಸತ್ಯ ಹೊಡಿತಿರೋದೇ ಅವಳು. ಹೇಳು ಕರೆಕ್ಟಾಗಿ ಏನಾತು ಅಂತ.
ಅರೇ ನಮ್ದು ಬೋಲ್ತಾಯಿ ಬೋಲ್ತಾಯಿ. ಅರೇ ಕ್ಯಾಗೆ ಆಯ್ತು ಗೊತ್ತಾ? ಕ್ಯಾಗೂ ಇಲ್ಲ ಗೂಗು ಇಲ್ಲ, ಹೇಳ ಬೇಗ ಬೇಗ. ಅರೇ ನೀವು ಆಗಲೇ goranti ದ್ದು ಮಾಡ್ತೀವಿ ಅಂತ ಹೇಳ್ತಿದ್ರಿ ಇಲ್ಲ, ನಾನು ಬಂದು ಕೇಳಿಸ್ಕೊಂಡು ಮಂಜುನು ಅಣ್ಣ ಅಣ್ಣಗೆ ಹೇಳ್ದೆ. ಅವರು ಬಂದ್ರ ಬಂದು ಅಲ್ಲಿ ನೀವು ನೀವು
ಹೇಳೋ ಮುಂದ್ಕೆ.
ನೀವು goranti ದ್ದು ಮಾಡೋದಕ್ಕೆ ಇಟ್ಟಿದ್ರಿ ಅಲ್ಲ, ಆಮೇಲೆ ನೀವು ಕುಂಟೆದು ಬಿಲೆದು ಆಡೋದಕ್ಕೆ ಹೋದ್ರಿ ಅಲ್ಲ, ಆಗ ಮಂಜುಂದು ಅಣ್ಣ ಬಂದು ಅದನ್ನು ಉರುಳಿಸ್ಬಿಡ್ತು. ಇದ್ರಾಗೆ ನಮ್ಮದು ಏನೂ ಇಲ್ಲ, ನಮ್ಮದು ಏನಿಲ್ಲ, ನಮ್ಮದಕ್ಕೆ ಹೊಡಿಬೇಡಿ, ನೀವು ಹೊಡಿಬೇಡಿ.
ನೋಡ್ದೆ ನಮ್ನಿ ಎಲ್ಲಿಂದ ಆಗೈತೆ ಅಂತ ನೋಡ್ದ? ಆ?
ಹಾ, ಅದಕ್ಕೆ ಹೇಳೋದು. ಆ, ಇದಕ್ಕೆ ಆ, ಬಾಲಕ್ಕೆ ಒದೆ ಬಿದ್ರೆ ಅಲ್ಲಿಗೆ ಹೋಗಿ ಒದೆ ಬೀಳ್ತೈತೆ ಅಂತ ನಂಗೆ ಗೊತ್ತಿತ್ತು. ಹಾ, ಸಿಕ್ಕಾಕೊಂಡ್ರು ನೋಡ್ದ. ನಾನು ಎಕ್ಸಾಮಾಗೆ ತೋರಿಸ್ಲಿಲ್ವಲ್ಲ, ಅದಕ್ಕೆ ಅವ್ನು ಹಿಂಗ್ ಮಾಡಿರೋದು. ಐತೈತಿ, ಅವ್ರ ಅಜ್ಜಿ ತ ಕೇಳಿ ಮಾಡಿಸ್ತೀನಿ ತಡಿ. ನಡಿಯಮ್ಮಿ, ಅವ್ರ ಅಜ್ಜಿ ತಕ ಹೋಗಿ ಹೇಳೋಣ.
ಬೇಡ ಕಣಮ್ಮಿ, ಬರ್ಲಿ ಮೇಷ್ಟ್ರು ಬರ್ಲಿ, ಮೇಷ್ಟ್ರಿಗೆ ಹೇಳೋಣ. ಹ್ಞೂ, ಮೇಷ್ಟ್ರಿಗೆ ಹೇಳೋಣ. ಹ್ಮ್ ಹ್ಮ್.
ಕಿರಣ, ಯಾಕಲ್ಲ ಈ ದಾವು ದೊಳ್ತಾವನೆ?
ಯಾಕಪ್ಪ ನಮ್ ಜೊತೆಗೆ ಬಂದ, ಚೆನ್ನಾಗಿ ನಕ್ನಕ್ಕೊಂಡ್ ಬಂದ, ಈಗ ಹೇಳ್ತಾನೆ. ಎಲ್ಲಾರ ಬಿದ್ದಿದ್ನ ಏನೋ.
ತಡೀರಿ, ಕೇಳ್ತೀನಿ. ಅದೆಲ್ಲಿ? ಲೋ ದಾವುದ, ಯಾಕಲ್ಲ ಅಳ್ತಿದ್ಯಾ? ಯಾಕೋ ಎಲ್ಲನ ಬಿದ್ದೇನಾ?
ಅರೆ ನೈ ಮಂಜುಂದು ಅಣ್ಣ, ಆ ಅದು ಅದು ಏನಾಯ್ತು ಗೊತ್ತಾ?
ಲೋ ದಾವುದ, ಈ ವರ್ಷಕ್ಕೆ ಹೇಳು, ಮುನ್ನೋಸಕ್ಕೆ ಹೇಳಕ್ ಹೋಗ್ಬೇಡ ನೀನು.
ಅರೇ ಅದೇನಾಯ್ತು ಗೊತ್ತು ಮಂಜುಂದು ಅಣ್ಣ, ಆ, ನಾವು ಆ, ಗೋರಂಟಿಂದು ಚೆಲ್ಲಿದ್ವಿ ಇಲ್ಲ, ಅದು ಅದು ಅಪ್ಪಸ್ಪಂದು ಹಾಕಂಗೆ ಗೊತ್ತಾಗ್ಬಿಡ್ತು.
ಗೊತ್ತಾತು? ಹ್ಮ್, ಹೆಂಗ್ ಗೊತ್ತಾತಲ್ಲ?
ಅರೇ ಅವರು ಇಲ್ಲಿ ಬಂದು ನಿಂತಿದ್ರಾ, ನಾನು ಬಂದು goranti ಂದು ಹಚ್ಕೊಂಡ್ರ ಅಂತ ಕೇಳಿದೆ. ಅವರು ನಿಂಗೆ ಹಂಗೆ ಗೊತ್ತಾಯ್ತು ಅಂತ ಆ, ಕೇಳಿದ್ರ. ಆ, ಕೇಳಿ ಆ ಹುಡುಗಿ ಮಾಲ ಹೊಡಿತು, ಜೋ ಜೋರ್ಸೆ ಜೋ ಜೋರ್ಸೆ ಹೊಡೆದು ಹೊಡಿತು. ಆವಾಗ ನಮ್ದು ಹೇಳ್ತು ಮಂಜುಂದು ಅಣ್ಣ goranti ಂದು ಚೆಲ್ತು ಅಂತ.
ಕೆಡ್ತಲ್ಲಪ್ಪ ಕೆಲ್ಸ ಈಗ.